ಜೂನ್ 7ನೇ ತಾರೀಕು ಭರಣಿ ಮಳೆಯಲ್ಲಿ ಮೊದಲನೇ ಕಂತು ಡಾಕ್ಟರ್ ಸಾಯಿಲು, ಬಯೋಸ್ಟಿಮ್ಯುಲೆಂಟು, ಫಾಸ್ಫೇಟು, ಪೊಟ್ಯಾಶು ನಮ್ಮ ತೆಂಗಿನ ಗಿಡಕ್ಕೆ ಕೊಟ್ಟಿದ್ದೆ. ಅದರಿಂದ ಅದ್ಭುತವಾದ ಚೇಂಜಸ್ ಕಂಡಿದೆ. ಮತ್ತು ಕಳೆದ ಭಾಳ ವರ್ಷದಿಂದ ನಾವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾ ಇದ್ದೀವಿ. ಪೊಟ್ಯಾಶ್ ಫಾಸ್ಫೇಟ್ ಸ್ಲರಿ ಯೂಸ್ ಮಾಡ್ತಾ ಇದ್ದೀವಿ, ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತಾ ಇದ್ದೀವಿ, ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡ್ತಾ ಇದ್ದೀವಿ. ಇದರಿಂದ ರೈತ ಬಾಂಧವರೇ ನೋಡ್ಬೋದು ಬೇಕಾದ್ರೆ ನನ್ನ ತೋಟ, ತೆಂಗಿನ ತೋಟ ಯಾವತ್ತು ಬೇಕಾದ್ರೂ ಬಂದು. ದೇವರಹಳ್ಳಿ ಗ್ರಾಮ, ಅಂಗಸಂದ್ರ ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಈಗ ನವೆಂಬರ್ ಮಂತು, ಗರ್ಭ ಸ್ವಲ್ಪ ಎಲ್ಲ ಓಪನ್ ಆಗ್ತದೆ. ಅಡಿಕೆನಲ್ಲಾಗಲಿ ತೆಂಗಾಗಲಿ ಗರ್ಭ ಕಟ್ತಾ ಇದೆ. ಈ ಗರ್ಭ ಕಟ್ಟೋ ಟೈಮಲ್ಲಿ ಜೂನ್ ತಿಂಗಳಲ್ಲಿ ಕೊಟ್ಟಿದ್ದೆ, ಮತ್ತೆ ನವೆಂಬರಲ್ಲಿ ಕೊಡ್ತೀವಿ. ಮತ್ತೆ ನೆಕ್ಸ್ಟ್ ಮಾರ್ಚ್ ತಿಂಗಳಲ್ಲಿ ಮಳೆ ಹಿಂದಿನ ಮುಂದಕ್ಕೆ ಕೊಡೋದ್ರಿಂದ ಜೂನ್ನಲ್ಲಿ ಒಳ್ಳೆ ಫಸಲು ನಾವು ನೋಡ್ಬೋದು. ಅದರಿಂದ ನಾವು ಯಾವಾಗಲೂ ಮಾಡ್ತೀವಿ, ಜೂನ್ ತಿಂಗಳಲ್ಲಿ ಕೊಡ್ತೀವಿ, ನವೆಂಬರಲ್ಲಿ ಕೊಡ್ತೀವಿ, ಮತ್ತೆ ಮಾರ್ಚಲ್ಲಿ ಕೊಡ್ತೀವಿ. ವರ್ಷಕ್ಕೆ 3 ಟೈಮ್ ಡಾಕ್ಟರ್ ಸಾಯಿಲ್ ಕೊಡ್ತೀವಿ. ಇದರಿಂದ ಮಣ್ಣಿನ ಫಲವತ್ತತೆಯೂ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ, ಮತ್ತು ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ಅಭಿವೃದ್ಧಿ ಆಗ್ತವೆ. ಮತ್ತು ಆಮೇಲೆ ಮಣ್ಣಿನ ಫಲವತ್ತತೆಯೂ ಹೆಚ್ಚಾಗುತ್ತೆ, Organic ಕಾರ್ಬನ್ ಇನ್ಕ್ರೀಸ್ ಆಗುತ್ತೆ. ನಾನು ಹಾಕ್ತಂಥ ಕೊಟ್ಟಿಗೆ ಗೊಬ್ಬರ, ದನಿ ಗೊಬ್ಬರನೂ ಕೂಡ ಮಲ್ಚ್ ಆಗ್ತಾ ಇದೆ, ಯೂಸ್ ಆಗ್ತಾ ಇದೆ. ವರ್ಷಕ್ಕೆ 3 ಟೈಮ್ ಕೊಡ್ತಾ ಇರೋದ್ರಿಂದ ಮಣ್ಣು ಪೂರ್ತಿ ನಾನು ಏನೇ ತ್ಯಾಜ್ಯಗಳನ್ನ ನಿರ್ವಹಣೆ ಕೊಟ್ಟರು, ಗರಿ, ಕಸ, ತ್ಯಾಜ್ಯ ಮತ್ತು ಹಸಿರೆಲೆ ಗೊಬ್ಬರ ಏನೇ ಕೊಟ್ಟರು ಈ ಡಾಕ್ಟರ್ ಸಾಯಿಲ್ ಕೊಡೋದ್ರಿಂದ ಸೂಕ್ಷ್ಮಾಣುಜೀವಿಗಳು, ಎರೆಹುಳು ಅಭಿವೃದ್ಧಿ ಆಗಿ ನನ್ನ ತೋಟ ಮಲ್ಚಿಂಗ್ ಚೆನ್ನಾಗ್ತಾ ಇದೆ, ಸಾಯಿಲ್ ಪ್ರಿಪ್ರೇಷನ್ ಚೆನ್ನಾಗಿ ಆಗ್ತಾ ಇದೆ. ಇದರಿಂದ ನಮ್ಮ ಮಣ್ಣು ಚೆನ್ನಾಗಿದೆ, ಮಣ್ಣಿನ ಆರೋಗ್ಯನೂ ಚೆನ್ನಾಗಿದೆ, ತೆಂಗು ಫಸಲು ಚೆನ್ನಾಗಿದೆ. ಬೇಕಾದ್ರೆ ನೋಡ್ಬೋದು ರೈತ ಬಾಂಧವರೇ, ವಿಡಿಯೋ ನೋಡಿ, ನನ್ನ ತೆಂಗಿನ ಗಿಡದ ಫಸಲು ನೋಡಿ, ತುಂಬಾ ಅದ್ಭುತವಾಗಿದೆ. ಈ ವರ್ಷ ಹೋದ ವರ್ಷ ತೆಂಗು ಫಸಲು ಕಡಿಮೆ ಇದೆ. ಎಲ್ಲ ಕಡೆನೂ ರೈತರುಗಳು ತೆಂಗು ಫಸಲು ಕಡಿಮೆ ಇದೆ ಅಂದ್ರು ಕಾರಣ ಇಷ್ಟೇ, ಕೊಬ್ಬರಿ ಧಾರಣೆ ಕಡಿಮೆ ಇತ್ತು, ಕಾಯಿ ರೇಟ್ ಕಡಿಮೆ ಇತ್ತು. ಅದಕ್ಕೋಸ್ಕರ ಎಲ್ಲ ಅಡಿಕೆ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರು. ಅಡಿಕೆ ಮೇಲೆ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಪ್ರತಿಯೊಬ್ಬ ರೈತರು ತೆಂಗು ಇಗ್ನೋರ್ ಮಾಡಿದ್ರು. ಈಗ ತೆಂಗು ಬೆಳೆಗೆ ರೇಟ್ ಬಂದಿದೆ, ಧಾರಣೆ ಬಂದಿದೆ. ದಯವಿಟ್ಟು ರೈತ ಬಾಂಧವರೇ, ತೆಂಗನ್ನ ನೆಗ್ಲೆಕ್ಟ್ ಮಾಡಬೇಡಿ. Because ನೋಡಿ ಫಸಲು, ನನ್ನ ಗಿಡದಲ್ಲಿ ಫಸಲು ನೋಡಿ ತುಂಬ ಅದ್ಭುತವಾಗಿದೆ. ಯಾಕಂದರೆ ನಾನು ಸಾವಯವ ಕೃಷಿಲಿದ್ದೀನಿ, ಮತ್ತು ಮಣ್ಣಿನ ಆರೋಗ್ಯ ನೋಡ್ಕೊಂಡಿದ್ದೀನಿ, ಮಣ್ಣಿನ ಫಲವತ್ತತೆ ನೋಡ್ಕೊಂಡಿದ್ದೀನಿ. ಇದರಿಂದ ದಯವಿಟ್ಟು ರೈತ ಬಾಂಧವರು ಮುಂದೆ ಬರ್ತಕ್ಕಂಥ ಧಾರಣೆ ಹೆಚ್ಚಾದಾಗ ನನ್ನ ತೋಟದಲ್ಲಿ ಫಸಲಿಲ್ಲ ಅಂತೇಳಿ ಯಾರನ್ನು ಹಿಂಜರಿಬೇಡಿ, ನೋವು ಮಾಡ್ಕೋಬೇಡಿ. ಈಗಲಿಂದ ಮಣ್ಣಿನ ಆರೋಗ್ಯದ ಕಡೆ ಗಮನ ಕೊಡಿ, ಸಾವಯವ ಕೃಷಿ ಮಾಡಿ. ಮಣ್ಣಿನ ಆರೋಗ್ಯ ಚೆನ್ನಾಗಿಟ್ಕೊಂಡ್ರೆ, ಮಣ್ಣಲ್ಲಿ ಕೋಟ್ಯಾನುಕೋಟಿ ಜೀವರಾಶಿಗಳನ್ನ ಚೆನ್ನಾಗಿಟ್ಕೊಂಡ್ರೆ, ನಿಮ್ಮ ಭೂಮಿ ನಿಮ್ಮ ಮಣ್ಣು ಫಲವತ್ತಾಗಿದ್ರೆ ನೀವು ಆರೋಗ್ಯ ಆಗಿರ್ತೀರ, ಗಿಡನೂ ಆರೋಗ್ಯ ಆಗಿರುತ್ತೆ, ಗಿಡನೂ ಆರೋಗ್ಯ ಆಗಿರುತ್ತೆ, ಕಾಯಿ ಫಸಲು ತೂಕ, ಸಿಪ್ಪೆ ತೆಳು ಬರುತ್ತೆ, ಕಾಯಿ ಕೊಬ್ಬರಿ ತೂಕ ಬರುತ್ತೆ. ನೋಡಿ ನನ್ನ ತೆಂಗಿನಕಾಯಿ ನೋಡಿ ಯಾವ ಥರ ಸೈಜ್ ಇದೆ ಅಂತ ಹೇಳ್ಬಿಟ್ಟು, ಕಾಯಿ ಸೈಜ್ ಇದೆ, ಕೊಬ್ಬರಿ ಸುಳಿಸಿದ್ದೀನಿ ನೋಡಿ, ಸೈಜ್ ನೋಡಿ ಯಾವ ಥರ ಇದೆ. ತೆಂಗಿನಕಾಯಿನೂ ಸೈಜ್ ಇದೆ ಗೊತ್ತಾ. ಅದರಿಂದ ಮಣ್ಣಿನ ಆರೋಗ್ಯದ ಕಡೆ ಗಮನ ಕೊಡಿ ದಯವಿಟ್ಟು ರೈತ ಬಾಂಧವರು.
ಸೂಕ್ಷ್ಮಾಣು ಜೀವಿಗಳು, ಎರೆಹುಳುಗಳು ಅಭಿವೃದ್ಧಿ ಆಗಬೇಕಂದ್ರೆ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿ, ಜೈವಿಕ ಶಕ್ತಿ ತುಂಬಿಸಿ ಭೂಮಿಗೆ, ಸಮಗ್ರ ಕೃಷಿ ಮಾಡಿ. ಸಮಗ್ರ ಕೃಷಿ ಮಾಡಿಕೊಂಡು ಜೈವಿಕ ಕೃಷಿನ ನೀವು ಮಾಡಿದ್ರೆ ನಿಮ್ಮ ಮಣ್ಣು ಆರೋಗ್ಯ ಆಗಿರುತ್ತೆ. ನಿಮ್ಮ ಮಣ್ಣಲ್ಲಿ ಕೋಟ್ಯಾನುಕೋಟಿ ಜೀವರಾಶಿಗಳು ಬದುಕ್ತವೆ. ಅದರಿಂದ ಮಣ್ಣು ಫಲವತ್ತತೆ ಹೆಚ್ಚಾಗುತ್ತೆ, ಸಾವಯವ ಇಂಗಾಲ ಹೆಚ್ಚಾಗುತ್ತೆ. ಮಣ್ಣು ಪುರಾತನ ಕಾಲಕ್ಕೆ ಎನ್ರಿಚ್ ಆದಾಗ ಡಿಗ್ರೇಡೇಷನ್ ಮಾಡ್ಕೋಬಾರ್ದು, ಎನ್ರಿಚ್ ಮಾಡ್ಕೋಬೇಕು. ಮಣ್ಣನ್ನು ಪುನರುತ್ಪಾದನೆ ಮಾಡ್ಕೋಬೇಕು. ಮಣ್ಣನ್ನು ಪುನರುತ್ಪಾದನೆ ಮಾಡ್ಕೊಂಡಾಗ ನಮ್ಮ ಗಿಡ ಮರ ಫಸಲು ಚೆನ್ನಾಗಿರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನು ದೊಡ್ಡ ಪ್ರಮಾಣದ ಖರ್ಚಾಗಲ್ಲ ಸಾವಯವ ಕೃಷಿನಲ್ಲಿ. ವರ್ಷಕ್ಕೆ 3 ಡೋಸ್ ಕೊಡೋದ್ರಿಂದ ಒಂದು ಗಿಡಕ್ಕೆ ಬಡ್ಜೆಟ್ ಮಾಡಿ, ದನಿನ್ ಗೊಬ್ಬರ, ಕುರಿ ಗೊಬ್ಬರ, ಡಾಕ್ಟರ್ ಸಾಯಿಲು, ಜೀವಾಮೃತ ಬಡ್ಜೆಟ್ ಮಾಡಿ ಒಂದು ಗಿಡ 5,000 ಆದಾಯ ತಗೊಳ್ಳೇಬೇಕು. ನಾವು 200 ಕಾಯಿ ಫಸಲು ತಗೊಂಡು 5,000 ಆದಾಯ ತಗೊಂತೀವಿ ಅಂದರೆ 1,000 ರೂಪಾಯಿ ನಾವು ಒಂದು ತೆಂಗಿನ ಗಿಡಕ್ಕೆ ಖರ್ಚು ಮಾಡ್ಕೊಂಡ್ರೆ ನಮ್ಮ ಭೂಮಿನೂ ಚೆನ್ನಾಗಿರುತ್ತೆ, ನಮ್ಮ ಫಸಲು ಚೆನ್ನಾಗಿರುತ್ತೆ, ನಮ್ಮ ಕಾಯಿ ಸೈಜು ಫಸಲು ಚೆನ್ನಾಗಿರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಸಾವಯವ ಕೃಷಿಗೆ ಒತ್ತು ಕೊಡಿ. ಯಾಕಂದರೆ ಫ್ಯೂಚರಲ್ಲಿ ಅರಬ್ ರಾಷ್ಟ್ರಗಳಿಗೆ, ಉತ್ತರ ಇಂಡಿಯಾಕ್ಕೆ ಕೊಬ್ಬರಿ ಎಕ್ಸ್ಪೋರ್ಟ್ ಆಗುತ್ತೆ. ಧಾರಣೆ ಆಲ್ರೆಡಿ ಇನ್ಕ್ರೀಸ್ ಆಗಿದೆ. ಮತ್ತೆ ಎಳ್ನೀರು ಕುಡಿಯೋದಕ್ಕೆ ಜನ ಹ್ಯಾಬಿಟ್ ರೂಢಿ ಮಾಡ್ಕೊಂಬಿಟ್ಟವ್ರೆ ಲಾಸ್ಟ್ ಇಯರಿಂದ. ಆಫ್ಟರ್ ಕೊರೋನಾ ಎಳ್ನೀರು ಕುಡಿಯೋದಕ್ಕೆ ಜನ ರೂಢಿ ಮಾಡ್ಕೊಂಡವ್ರೆ. ಆದ್ರಿಂದ ನಮ್ಮ ತೆಂಗಿಗೆ, ನಮ್ಮ ಕೊಬ್ಬರಿಗೆ ಧಾರಣೆ ಬರುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತೆಂಗಿನ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ಎಲ್ಲರೂ ಅಡಿಕೆ ಬಗ್ಗೆ ಗಮನ ಕೊಟ್ಟಿದ್ದೀರಾ, ಅಡಿಕೆ ಧಾರಣೆ ಇರೋದ್ರಿಂದ ತೆಂಗು ಕೃಷಿಗೂ ದಯವಿಟ್ಟು ಇನ್ನು ಮುಂದಕ್ಕೆ ಕಾನ್ಸಂಟ್ರೇಟ್ ಮಾಡಿ. ಬೈ ನೆಕ್ಸ್ಟ್ ಇಯರಿಂದ ಕೊಬ್ಬರಿ ಧಾರಣೆನೂ ಜಾಸ್ತಿ ಇರುತ್ತೆ, ತೆಂಗಿನ ಧಾರಣೆನೂ ಚೆನ್ನಾಗಿರುತ್ತೆ. ಆಲ್ರೆಡಿ ಮಾರ್ಕೆಟಲ್ಲಿ 60 ರೂಪಾಯಿ ಎಳ್ನೀರು ರೇಟ್ ನಡೀತಾ ಇದೆ, ಕಾಯಿ ರೇಟ್ 30 ರೂಪಾಯಿ ನಡೀತಾ ಇದೆ. ಇದನ್ನು ಅರ್ಥ ಮಾಡಿಕೊಂಡು ತೆಂಗು ಬೆಳೆ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಧನ್ಯವಾದಗಳು.